ಎಲ್ಲರಿಗೂ ಗಾನ ಸಂಭ್ರಮಕ್ಕೆ ಸ್ವಾಗತ. ಕಾರ್ಯಕ್ರಮಕ್ಕೆ ಆಗಿಸುವಂತಹ ಪುಟಾಣಿಗಳನ್ನ ಮಾತಾಡ್ಸೋಣ. ಹಾಯ್, ಏನ್ ನಿನ್ನ ಹೆಸರು?
ಹಾಯ್. ಮಧುಕುಮಾರ್.
ಯಾವ ಊರಿಂದ ಬಂದಿದೀಯಾ?
ಹನುಮಂತಪುರದಿಂದ.
ಹೌದಾ, ಎಷ್ಟನೇ ಕ್ಲಾಸು?
ಈ ಈಗ ಮುಗಿದ್ರೆ ಸಿಕ್ಸ್ ಸ್ಟ್ಯಾಂಡರ್ಡ್.
ಹೌದಾ, ಸಿಕ್ಸ್ ಸ್ಟ್ಯಾಂಡರ್ಡಾ? ಯಾವ ಸ್ಕೂಲು ನಿಂದು?
M C S public school.
ಹೌದಾ, ಹೇಗೆ ಅನ್ಸುತ್ತೆ ನಿಮ್ ಸ್ಕೂಲು? ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಇವಾಗ ರಜಾ ಕೊಟ್ಟಿದ್ದಾರೆ, ಆಟ ಆಡಕ್ಕೆಲ್ಲ ಚೆನ್ನಾಗಿದೆ ಅಲ್ವಾ?
ಹಾಂ.
ಹ, ಹಾಗೆ ನೀನು ಸಂಗೀತ ಪ್ರಾಕ್ಟೀಸ್ ಮಾಡ್ತಾ ಇದೀಯಪ್ಪ?
ಹಾಂ.
ಹ್ಮ್, ಈಗ ನಮ್ಮ ಕಾರ್ಯಕ್ರಮಕ್ಕೆ ಒಂದು ಹಾಡು ಹೇಳ್ತೀಯಾ?
ಹಾಂ.
ಹಾ.
ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಸತ್ತ ಕತ್ತುತ್ತಾರ, ನಿನ್ನ ಸುತ್ತು ಹಾಕುತ್ತಾರ. ಒಳಿತು ಮಾಡು ಮನುಷ್ಯ ನೀರು ಮೂರು ದಿವಸ, ಒಳಿತು ಮಾಡು ಮನುಷ್ಯ ನೀರು ಮೂರು ದಿವಸ. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುತ್ತು ಹಾಕಬೇಕು. ನೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುತ್ತು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರಲು ಏನು ಹಿಂದೆ, ಏ ಒಳಿತು ಮಾಡು ಮನುಷ್ಯ ನೀರು ಮೂರು ದಿವಸ, ಒಳಿತು ಮಾಡು ಮನುಷ್ಯ ನೀರು ಮೂರು ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳ ಜನಕ, ಇಲ್ಲೇ ಕಾಣಬೇಕು ಉಸಿರು ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳ ಜನಕ, ಇಲ್ಲೇ ಕಾಣಬೇಕು ಉಸಿರು ಕೊನೆ ತನಕ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಮನುಷ್ಯನಾಗಿ ಬಾಳ. ಏ ಒಳಿತು ಮಾಡು ಮನುಷ್ಯ ನೀರು ಮೂರು ದಿವಸ, ಒಳಿತು ಮಾಡು ಮನುಷ್ಯ ನೀರು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಛತ್ತ ಕತ್ತುತ್ತಾರ, ನಿನ್ನ ಸುತ್ತು ಹಾಕುತ್ತಾರ. ಒಳಿತು ಒಳಿತು ಮಾಡು ಮನುಷ್ಯ ನೀಡು ಮೂರು ದಿವಸ, ಒಳಿತು ಮಾಡು ಮನುಷ್ಯ ನೀಡು ಮೂರು ದಿವಸ.
ವೆರಿ ಗುಡ್, ಸೂಪರ್ ಆಗಿ ಚೆನ್ನಾಗ್ ಆಡ್ದೆ ಕಣೋ. ಎಲ್ಲಿ ಕೇಳಿದೆ ಈ ಹಾಡು ನೀನು?
ಟಿವಿಲಿ ಕೇಳಿದೆ.
ಟಿವಿಲ್ ಕೇಳಿದೀಯಾ? ಈ ಹಾಡು ಹಾಡಿದ್ ಯಾರು ಅಂತ ಗೊತ್ತಾ ನಿನ್ಗೆ? ಗಾಯಕರ ಹೆಸರು ಗೊತ್ತಾ ನಿನ್ಗೆ?
ಹ್ಮ್ ಇಲ್ಲ.
ಗೊತ್ತಿಲ್ವಾ? ಇವರು ಸಿ ಅಶ್ವಥ್ ಅಂತ, ತುಂಬಾ ಒಳ್ಳೆ ಗಾಯಕರು. ಇವತ್ತು ಅವರು ನಮ್ ಜೊತೆಲಿಲ್ಲ, ಆದ್ರೆ ಅವ್ರು ಆಡಿದಂತ ಹಾಡು ಇನ್ನೂ ನಮ್ಮ ಚಿರಸ್ಥಾಯಿದಲ್ಲಿ ಇದೆ. ನಿಜವಾಗ್ಲೂ ಅವ್ರಿಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲಲ್ಲ. ತುಂಬಾ ಚೆನ್ನಾಗ್ ಆಡ್ದೆ ಕಣಪ್ಪ ಈ ಹಾಡು. ನಿಮ್ ಮನೇಲಿ ಇನ್ಯಾರ್ಯಾರು ಹಾಡಾಡ್ತಾರೆ?
ಆ ನಮ್ಮ ಅಕ್ಕ, ಆ ನಮ್ಮ ಮಾವನ ಮಗ ಎಲ್ಲರೂ ಬರ್ತಾರೆ.
ಹಾ ಹ್ಮ್ ಹೌದಾ? ನೀನು ಸಂಗೀತ ಕ್ಲಾಸ್ಗೆ ಹೋಗ್ತೀಯಾ?
ಆ ನಮ್ಮ ಮಗಳು.
ಹೋಗಲ್ವಾ? ಮನೇಲಿ ಅಭ್ಯಾಸ ಮಾಡ್ತಿದೀಯಾ?
ಹಾ,
ಹಾ, ಹಾಗಾದ್ರೆ ನಿನ್ಗೆ ಆ ಗಾಯಕರಲ್ಲಿ ಯಾವ್ಯಾವ ಗಾಯಕರು ಇಷ್ಟ? ಹಾಡು ಹೇಳ್ತಾರಲ್ಲ ಅವರು,
ಅರ್ಜುನ್ ಜನ್ಯ.
ಅರ್ಜುನ್ ಜನ್ಯ ಮ್ಯೂಸಿಕ್ ನಿಂಗೆ ಇಷ್ಟ ಆಗತ್ತಾ?
ಹ್ಮ್
ಅವ್ರದ್ದು ಯಾವ್ದಾರ ಒಂದು ಮ್ಯೂಸಿಕ್ ಇರೋ ಅಂತ ಹಾಡು ಹೇಳ್ತೀಯಾ?
ಹ್ಮ್
ಅವ್ರು ಕಂಪೋಸ್ ಮಾಡಿರೋಂತ ಯಾವ್ದಾರ ಒಂದು ಹಾಡು.
ಅದು ಗೊತ್ತಿಲ್ಲ.
ಹಾ, ಹಾಡು ಗೊತ್ತು,
ಹಾಡು ಹಾಡು ಗೊತ್ತು, ಆದ್ರೆ ಪೂರ್ತಿ ಗೊತ್ತಿಲ್ಲ.
ಪೂರ್ತಿ ಗೊತ್ತಿಲ್ವಾ? ಹೋಗ್, ನಿಂಗೆ ಎಷ್ಟು ಗೊತ್ತೋ ಅಷ್ಟೇ ಹಾಡಪ್ಪ. ಹಾ, ಯಾವ ಹಾಡು ಹೇಳ್ತೀಯಾ ಈಗ?
ಹ್ಮ್ ಹ್ಮ್
ಇನ್ಯಾವ ಹಾಡು ಇಷ್ಟ?
ಯಾವುದು ಗೊತ್ತಿಲ್ಲ. ಚುಟ್ಟು ಚುಟ್ಟು ಇಷ್ಟ, ಆದ್ರೆ ಆ ಸಾಂಗ್ ನನ್ಗೆ ಗೊತ್ತಿಲ್ಲ.
ಚುಟು ಚುಟು ಇಷ್ಟ, ಆದ್ರೆ ನಿನಗೆ ಗೊತ್ತಿಲ್ಲ ಜಾಸ್ತಿ.
ಹ್ಮ್
ಎಷ್ಟು ಗೊತ್ತು? ಸ್ವಲ್ಪ ಗೊತ್ತಾ
ಹ್ಮ್ ಅಷ್ಟೊಂದು ಗೊತ್ತಿಲ್ಲ.
ನಿನಗೆ? ಎಷ್ಟು ಗೊತ್ತು? ಎರಡೇ ಲೈನ್ ಹೇಳ್ಬಿಡು.
ಚುಟ್ಟು ಚುಟ್ಟು ಅಂತೈತಿ ನಮಗ, ಚುಟ್ಟು ಚುಟ್ಟು ಅಂತೈತಿ.
ಜೋರಾಗಿ ಜೋರಾಗಿ ಹೇಳ್ಬೇಕು. ಆ ಹಾಡು ಎಷ್ಟು ಜೋಶಲ್ಲಿದೆ ಅಲ್ವಾ ಹಾಡು? ಹಾಡು ಕೇಳಿದ್ರೆ ಡ್ಯಾನ್ಸ್ ಮಾಡ್ಬೇಕು ಅನ್ಸುತ್ತೆ ಅಲ್ವಾ? ಆ ತರ ಜೋರಾಗಿ ಹಾಡು ಹೇಳ್ಬೇಕು. ಹಾ, ಅಷ್ಟೇನಾ?
ಅಷ್ಟೇ.
ಚುಟು ಚುಟು. ಹಾ, ಅದ್ ಬಿಟ್ರೆ ಇನ್ಯಾವ ಹಾಡು ಇಷ್ಟ ನಿನ್ಗೆ?
ಇನ್ಯಾವುದು ಇಲ್ಲ.
ಇನ್ಯಾವ್ದು ಇಲ್ಲ. ಫಿಲಮ್ ಹಾಡಲ್ಲಿ ಇನ್ಯಾವ್ದು ಇಷ್ಟ ಇಲ್ವಾ? ಇವಾಗ ಬರ್ತಾ ಇದೆಯಲ್ಲ, ಹಾ, ಫಿಲಮ್ ಹಾಡಲ್ಲೇ ಹೇಳು.
ಫಿಲಮ್ ಮಾಡಲ್ಲ. ಇದು ಆ ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್. ಪುನೀತ್ ರಾಜ್ಕುಮಾರ್ ಇಷ್ಟನಾ?
ಹ್ಮ್
ಹಾ, ಪುನೀತ್ ರಾಜ್ಕುಮಾರ್ ಒಂದು ಹಾಡು ಹೇಳಪ್ಪ ಹಾಗಾದ್ರೆ.
ಹಾಡು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಕೊಟ್ಟು, ಕೈಯ ಕೊತ್ತಿ ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಆಕಾಶ ಮೇಲೆ ಇತ್ತನೋ ನಮ್ಮ ಶಿವ ಪಾತಾಳ ಕೆಳಗೆ ಇತ್ತನೋ. ಆಕಾಶ ಮೇಲೆ ಇತ್ತನೋ ನಮ್ಮ ಶಿವ ಪಾತಾಳ ಕೆಳಗೆ ಇತ್ತನೋ. ನಡುವೆ ಈ ಭೂಮಿಯನ್ನು ದೋಣಿಯಂತೆ ತೇಲಿ ಬಿತ್ತು ಕಾಣದಂತೆ ಶಿವ ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಎನ್ನಿಗೊಂಡು ಅಂದ ಕೊತ್ತನೋ ನಮ್ಮ ಶಿವ ಗಂಡಿನಲ್ಲಿ ಆಸೆ ಇತ್ತನೋ. ಎನ್ನಿಗೊಂಡು ಅಂದ ಕೊತ್ತನೋ ನಮ್ಮ ಶಿವ ಗಂಡಿನಲ್ಲಿ ಆಸೆ ಇತ್ತನೋ. ಹೆಣ್ಣು ಗಂಡು ಸೇರಿಕೊಂಡು ಯುದ್ಧವನ್ನು ಮಾಡುವಾಗ ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ನೆಲ್ಲಿಕಾಯಿ ಮರದಲ್ಲಿತ್ತನೋ ನಮ್ಮ ಶಿವ ಕುಂಬಳಕಾಯಿ ಬಲ್ಲಿಲಿತ್ತನೋ. ನೆಲ್ಲಿಕಾಯಿ ಮರದಲ್ಲಿತ್ತನೋ ನಮ್ಮ ಶಿವ ಕುಂಬಳಕಾಯಿ ಬಲ್ಲಿಲಿತ್ತನೋ. ಅಷ್ಟೆ.
ಹಾ, ತುಂಬಾ ಚೆನ್ನಾಗಿತ್ತು ಕಣಪ್ಪ ಹಾಡು, ಸೂಪರ್. ನೀನು ನಿಮ್ಮ ಸ್ಕೂಲೆಲ್ಲ ಹಾಡು ಹೇಳ್ತೀಯಾ?
ಹಾ, ಹೇಳ್ತೀನಿ.
ಹಾ, ಕಂಠಪಾಠ ಸ್ಪರ್ಧೆಗೆಲ್ಲ ಭಾಗವಹಿಸ್ತೀಯ ನೀನು?
ಹಾ.
ಹಾ, ಯಾವ ಯಾವ ಥರ ಪ್ರೈಸ್ ತಗೊಂಡಿದ್ಯಾ? ಪ್ರೈಸ್ ಕೊಟ್ಟಿದ್ದಾರಾ?
ಹಾ, ಕೊಟ್ಟಿದ್ದಾರೆ.
ಹಾ, ಯಾವ ಥರ ತಗೊಂಡಿದೀಯಾ?
ಆ ಭಾವಗೀತೆ ಮತ್ತೆ ದೇಶಭಕ್ತಿ.
ಹಾ, ದೇಶಭಕ್ತಿ ಗೀತೆ. ಹಾ, ಯಾವ ದೇಶಭಕ್ತಿ ಗೀತೆ ಹಾಡಿದೆ ಸ್ವಲ್ಪ ನಮಗೆ ಸ್ವಲ್ಪ ಹೇಳ್ತೀಯಪ್ಪ?
ಹ್ಮ್.
ಹಾ.
ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ ಭಾರತ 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 ಎನ್ನಲು ಜೀವನ ಸಾರ್ಥಕ. ಭಾರತ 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 ಎನ್ನಲು ಜೀವನ ಸಾರ್ಥಕ. ಅಷ್ಟೇ ಜ್ಞಾಪಕ ಇಲ್ಲ.
ಹ್ಮ್, ತುಂಬಾ ಚೆನ್ನಾಗಿ ಆಡ್ದೆ ಕಣಪ್ಪ. ಮಕ್ಕಳಿಗೆ ದೇಶಭಕ್ತಿ ಗೀತೆಗಳೆಲ್ಲ ಶಾಲೆಗಳಲ್ಲಿ ಹೇಳ್ಕೊಡೋದ್ರಿಂದ ತುಂಬಾ ಉಪಯೋಗ ಆಗ್ತಾ ಇದೆ ನೋಡಿ. ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಡ್ತಾ ಇದಾರಲ್ಲ ದೇಶಭಕ್ತಿ ಗೀತೆ. ಇದಾದ್ಮೇಲೆ ಇನ್ಯಾವ್ದಪ್ಪ, ಇನ್ಯಾವ ಹಾಡು ಹೇಳಿದೀಯಾ?
ಮ್ಯಾಮ್ ಕೇಳ ಮಾಡುವ ಅರ್ಧ ಗೊತ್ತು.
ಹಾ, ಹೇಳಪ್ಪ.
ಕೇಳು ಮಾದೇವ ಮನುಷ್ಯನ ಜೀವ, ನೀ ನುಡಿಸಿ ಆಡ್ಯಾಗ ಡಮರು ಆಗ್ಯಾವ. ಯಾಕ ಶಿವ ಹಿಂಗ ನಡೆಸಿಟಿ ಹಿಂಗ, ಏನೇನು ಇಲ್ಲಾಗ ನಮ್ಮ ಕೈಯಾಗ. ಶಿವ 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 ಶಿವನೇ, ಹರ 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 ಹರನೇ. ಹೂವನ್ನು ನಾ ತಂದೆ ಕಣ್ಣೀರ ನೀನು ತಂದೆ, ನಾನಾಗಿ ಅಳಬೋದು ನೀನಾಗಿ ತಡಬೋದು. ಚಾಲಕ ಬಾಲಕ ಯಾಕ ಸರಿ ಇಲ್ಲ.
ಹ್ಮ್ ತುಂಬಾ ಚೆನ್ನಾಗಿ ಹಾಡ್ದೆ ಕಣಪ್ಪ. ಹ್ಮ್ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೋಸ್ಕರ ಒಳ್ಳೊಳ್ಳೆ ಹಾಡುಗಳನ್ನ ಹಾಡಿದಂತೆ ನಿನಗೆ ತುಂಬಾ ಧನ್ಯವಾದಗಳು.
Thank you ma'am.